ಪರಮಾತ್ಮನ ಸ್ವರೂಪರು, ಜನ್ಮ ಮರಣವನ್ನು ಗೆದ್ದ ಮೃತ್ಯುಂಜಯರು, ಔಪನಿಷದ ಲೋಕದ ಮಹರ್ಷಿಗಳು, ಅನುಭಾವಿಕ ಸಾಮ್ರಾಜ್ಯದ ಚಕ್ರವರ್ತಿಗಳು, ಪ್ರವಚನವೆಂಬ ನಂದನವನದ ದಿವ್ಯ ಪುಷ್ಪರಾದ ಪರಮ ಪಾವನಮೂರ್ತಿಗಳು, ವಿಶ್ವಸಂತರಾದ ಜ್ಞಾನಿಯೋಗಿ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಗಳ ಪಾದಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗುರು ಹಿರಿಯರಿಗೆ, ಬಾಲಕಿ ಅಪ್ಪಾಜಿಯವರು, ಇಳಕಲ್ ಅಪ್ಪಾಜಿಯವರು, ಇನ್ನಿತರ ಎಲ್ಲರಿಗೂ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಎರಡೇ ಮಾತುಗಳನ್ನು ಹೇಳ್ತೇನೆ. ತಾವೆಲ್ಲರೂ ಭಾಗ್ಯವಂತರು. ಈಶ್ ಪ್ರಸಾದ್ ಸ್ವಾಮೀಜಿಯವರಂತವರು ತಮ್ಮ ಗ್ರಾಮಕ್ಕ ಉಪಲಬ್ಧದ ತಜ್ಞರು. ಅಪ್ಪಾಜಿಯವರ ಜೊತೆ ಅನೇಕ ಜನ ಸ್ವಾಮಿಗಳಿದ್ರು. ನಾನೊಬ್ಬ ಹಿರಿಯ ಅಂತ ಮಾತಾಡ್ತೀನಿ, ಎಲ್ಲರೂ ಎಷ್ಟು ಸುಡಬೇಕು ಸುಡ್ಲಿಲ್ಲ. ಅದು ಈಶ್ ಪ್ರಸಾದ್ ಮಾತ್ರ ಸರಿಯಾಗಿ ಅಪ್ಪುಗಳ ಕೈಯಲ್ಲಿ ಬೆಳೆದ್ರು. ಈಗ ಅವ್ರ ಹತ್ರ ಇದ್ದ ಜ್ಞಾನವನ್ನ ನಾವು ಉಪಯೋಗಿಸ್ಕೋಬೇಕಾದ ಒಂದೇ ನಮ್ಮ ಕರ್ತವ್ಯ. ಮೊನ್ನೆ ಅಪ್ಪಾಜಿಯವರು ಪೂನಾಕ್ ಬಂದಿದ್ರು, ನಾವು ಅಲ್ಲಿ ಕಾರ್ಯಕ್ರಮ ಹಾಕೊಂಡಿದ್ವಿ, ಸ್ಮರಣ ದಿನ, ಎರಡನೇ ಸ್ಮರಣ ದಿನ ಅಪ್ಪಾಜಿಯವರು. ಅಪ್ಪಾಜಿಯವರ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆನೇ ಅದ ರೀ. ಅದು ಏನೆಲ್ಲ ಹೇಳೋಗ್ಯಾರ, ಪಾಲಿಸ್ಬೇಕಷ್ಟೇ. ಈಗ ತಂಗಿಯವರು ಹೇಳಿದ್ರು, ಆಮೇಲೆ ವಿಜಯಲಕ್ಷ್ಮಿ ಅವರು ಮಾತಾಡೋ ಇದ್ರ ಬಗ್ಗೆನೇ ಹೆಚ್ಚು ಮಾತಾಡ್ತಾ ಇದಾರೆ. ನಾವು ಮರಾಠಿ ತಿಳಿತಿದ್ದ ಯಾರಿಗಿಲ್ಲ ತಿಳಿತಿದ್ದಿಲ್ಲ. ನಾ ಮೊನ್ನೆ ಮಾತಾಡಿದೆ, ಈ ಒಂದೇ ವಾಕ್ಯದಾಗ ನಿಮ್ಮ ಮಾರ್ಗದರ್ಶನ ಮಾಡ್ತೀನಿ ನಾನು. ಒಂದ್ ತಾಸು ಮಾತಾಡ್ಬೋದು, ಒಂದೇ ವಿಷಯ ಒಂದೇ ವಾಕ್ಯದಲ್ಲಿ ಹೇಳ್ಬೋದು. छत्रपती शिवाजी महाराजांना कुणी घडवलं? मा जिजाऊंनी घडवलं. मग तुम्हाला कोणी अडवलं? ನಿಮಗೆ ಯಾರು ಬ್ಯಾಡಂದ್ರಿ? ತಿಳ್ಕೋರಿ, ಕೆಲವೊಂದು ವಿಷಯ ಕೈ ಮೀರಿ ಹೋಗ್ಯಾವ. ನಾನು 40 ವರ್ಷ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೇನೆ. ನಂದೇ ಆದಂತ ಸ್ಕೂಲ್ ಇದೆ, ಸಾವಿರಾರು ಮಕ್ಕಳು ಕಲ್ತು ಹೊರಗೆ ಬಿದ್ದಾರ. ಇತ್ತಿತ್ತಲಾಗಿ ಪಾಲಕರು ನಾಪಾಸ್ ಆಗ್ತಾ ಇದಾರ್ರಿ. Parenting is failing. ನಾನು English medium school ಇದೆ. ಅದಕ್ಕೆ ತಮ್ಮೆಲ್ಲರಿಗೂ ವಿನಂತಿ, ನಮ್ಮಲ್ಲಿ ಪುನಾದಲ್ಲಿ, ಇಲ್ಲಿ ಗೊತ್ತಿಲ್ಲ, ಇಲ್ಲೆಲ್ಲ ತಾವೆಲ್ಲ ಭಾಗ್ಯವಂತರು, ಒಳ್ಳೆಯ ಗುರು ಬಂದ್ ತಮ್ಮ ಮಾರ್ಗದರ್ಶನ ಆಗ್ತಿರ್ತೈತಿ ಮೇಲಿಂದ ಮೇಲೆ. ಆದ್ರೆ ನಮಗಾಗೋದಿಲ್ಲ. ಯಾವಾಗ ವರ್ಷದಾಗ ಒಂದ್ ಎರಡ್ ಸಲ ಯಾರು ಬರ್ತಿರ್ತಾರ ಅಷ್ಟೇ. ಅಪ್ಪಗಳು ಇದ್ದಾಗ ಮಾತ್ರ ಅವ್ರು ಒಂದ್ ತಿಂಗಳು ಎಲ್ಲಿರ್ತಾರ, ನಾವು ಒಂದೊಂದು ಗ್ರೂಪ್ ಇದೆ, ಬಸವ ಸೇವಾ ಸಂಘ ಅಂತ ಮಾಡ್ಕೊಂಡಿವಿ. ಅಪ್ಪಗಳು ಎಲ್ಲಿರ್ತಿದ್ರ ಒಂದು ತಿಂಗಳಲ್ಲಿ ಒಂದು ವಿಸಿಟ್ ಕಂಪಲ್ಸರಿ ಮಾಡ್ತಿದ್ವಿ ನಾವು. ಆಮೇಲೆ 3 ವರ್ಷಕ್ಕೊಮ್ಮೆ ಅಪ್ಪಗಳು ನಮ್ಮ ಪೂನಾಕ್ ಬರ್ತಿದ್ರು. ನಮ್ಮ ಮೇಲೆ ಬಹಳ ಪ್ರೇಮ, ನಮ್ಗೆಲ್ಲ ಕರ್ಮಯೋಗಿಗಳು ಅಂತಿದ್ರು ಅಪ್ಪಗಳು. ಅದಕ್ಕಾಗಿ ಅಪ್ಪಾಜಿಯವರು ಹಾಕಿಕೊಟ್ಟ ದಾರಿಯಲ್ಲಿ ನಾವೆಲ್ಲ ನಡೆಯೋಣ. ಮುಂದಿನ ಪೀಳಿಗೆಗೆ ನಾವು ತಯಾರು ಮಾಡ್ಬೇಕ್ರಿ.
ಅದ್ರ ಸಲುವಾಗಿ ತಾವೆಲ್ಲರೂ ಪ್ರಯತ್ನ ಮಾಡ್ರಿ. ಅನೇಕ ಯೋಜನೆಗಳು ಈಶ್ ಪ್ರಸಾದ್ ಸ್ವಾಮಿಗಳು ನಮಗೆಲ್ಲ ಹೇಳ್ಯಾರ. ಆಮೇಲೆ ವಿಶೇಷವಾಗಿ ಬಂದು ಇಲ್ಲೆಲ್ಲ ಗುರುಯರ ಜೊತೆ ಮಾತಾಡೋಣ. ಈ ಒಂದು ಗ್ರಾಮನ ಆದರ್ಶ ಗ್ರಾಮವನ್ನಾಗಿ ಹೆಂಗ ಮಾಡಕ್ ಬರ ಸಾಧ್ಯ ಅದೋ ಎಲ್ಲರೂ ಕೂಡ ಮಾಡೋಣ. ಅದರ ನೇತೃತ್ವ ಈಶ ಪ್ರಸಾದ್ ಸ್ವಾಮಿಗಳು ತಗೋತಾ ಇದ್ದಾರೆ. ಅದಕ್ಕಾಗಿ ತಮ್ಮೆಲ್ಲರಿಗೆ ಒಂದೇ ಒಂದು ವಿನಂತಿ, ದಿನಾಲು ಅಪ್ಪಾಜಿಯವರ ಪ್ರವಚನ ಅಂತೂ ನೀವು ಕೇಳ್ತಾ ಇರ್ತೀರಿ, ಆದ್ರೂ ವಿಶೇಷವಾಗಿ ಮಕ್ಕಳ ಮೇಲೆ ಸಂಸ್ಕಾರ ಕೊಡುವಂತ ಪ್ರಯತ್ನ ತಾವೆಲ್ಲರೂ ಮಾಡೋದು. ABCD ಮಹತ್ವದಲ್ರಿ, ಅ ಆ ಇ ಮಹತ್ವದಲ್ಲ, ಅದ ಆಮೇಲೆ ಆದಿ ಸಂಸ್ಕಾರ ಮಗ್ ಶಿಕ್ಷಣ, ಮೊದಲ ಸಂಸ್ಕಾರ ಆಮೇಲೆ ಶಿಕ್ಷಣ. ಶಿಕ್ಷಣ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ಎಲ್ಲ ಆಗ್ತಾವ. ABCD 1 2 3 ಎಲ್ಲ ಕಲಿತಾರ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡ್ರಿ ನೀವು. ಮಕ್ಕಳನ್ನ ಆಲ್ರೌಂಡ್ ಮಾಡ್ಬೇಕಾದ್ರ ಮೂರು ಸಂಗತಿಗಳ ಮೇಲೆ ಲಕ್ಷ್ಯ ಕೊಡ್ಬೇಕು. ಒಂದು ಅವರ ಆರೋಗ್ಯ, ಎರಡನೇ ಅದು ಸ್ವಭಾವ, ಶಿಕ್ಷಣ ಮೂರನೇದ್ದು. ಮೊದಲನೇದು ಪ್ರಯಾರಿಟಿ ಶಿಕ್ಷಣ ಅಲ್ಲ, first priority health, physical health and mental health. ಎರಡನೇದು ಸ್ವಭಾವ. ಒಳ್ಳೆ ಒಳ್ಳೆ ಮಕ್ಕಳಿಗೆ ಮನೆಯೊಳಗ ಅವ್ರ ಸವೈ ಹಚ್ಬೇಕು, ಒಂದು ಹ್ಯಾಬಿಟ್ಸ್ ಹಚ್ಬೇಕು. That message main important. ಯಾವ ಮಕ್ಕಳು ಆರೋಗ್ಯ ಚೆನ್ನಾಗಿದೆಯೋ, ಸ್ವಭಾವ ಚೆನ್ನಾಗಿದೆಯೋ, ಅವ್ರ ಶಿಕ್ಷಣ ಚೆನ್ನಾಗಿದೆ. ನೀವು ಚೆಕ್ ಮಾಡ್ರಿ, ಯಾರು ಟೀಚರ್ಗಳು ಇದ್ರೆ ನಿಮ್ ಕ್ಲಾಸ್ನ ಚೆಕ್ ಮಾಡ್ರಿ, ಯಾವ ಹುಡುಗ ಹುಷಾರದನ, ಯಾಕೆ ಹುಷಾರದನ, ಆ ಮಗು ಹತ್ರ ಆರೋಗ್ಯನೇ ಚೆನ್ನಾಗೈತೆ, ಸ್ವಭಾವನೂ ಚೆನ್ನಾಗೈತೆ, ಅದ್ರ ಸಲುವಾಗಿ ಅದು ಶಿಕ್ಷಣದಲ್ಲಿನೂ ಕೂಡ ಚೆನ್ನಾಗಿದೆ. ಇನ್ನೊಂದು ನಾವೆಲ್ಲರೂ ಮರಿಬಾರ್ದು, ಒಬ್ರಿಗೊಬ್ರು ಮಕ್ಕಳನ್ನ ಕಂಪೇರ್ ಮಾಡ್ರಿ, ಅವನ ಮಗ ನಮ್ಮ ಮಗ, ನಮ್ದು ಅವ್ರದ್ದು ಅವ್ರದ್ದು, ನಮ್ದು ಅವ್ರದ್ದು ಆಗುದಿಲ್ಲ, ಅವ್ರದ್ದು ನಮ್ದು ಆಗುದಿಲ್ಲ. ಇನ್ನೊಂದು ನೋಡ್ರಿ, ಪಾಪ ಮಕ್ಕಳು ಏನ್ ಮಾಡ್ಬೇಕು, ಮಕ್ಕಳಿಗೆ ತಾಯಿ ಕಡೆಯಿಂದ 3 ಪೀಳಿಗೆ, ತಂದೆ ಕಡೆಯಿಂದ 3 ಪೀಳಿಗೆಯಿಂದ ಜೀನ್ಸ್ ಒಳಗ ಗುಣ ಹೋಗಿರ್ತಾವ. ಜೀನ್ಸ್ ಒಳಗ ಅವ್ರಿಗೆ ನಾವು ಗುಣ ಕೊಟ್ಟಿರ್ತೀವಿ, ಡೊನೇಟ್ ಮಾಡಿರ್ತೀವಿ. ಈ ಮೂರು ಒಳಗ ಎಂತ ಸತ್ಪುರುಷರಾಗ್ಯಾರ ಯಾರು ಗೊತ್ತ ಹೇಳ್ರಲ್ಲ. ನಾವು ವಿಜಾಪುರದ ಅದನ್ನ ಕನ್ನಡ ಭಾಷೆ ಮುಂದೆ ಇಲ್ಲೇ ಬರ್ತದೆ. ಅದಕ್ಕಾಗಿ ಅವ್ರಿಗೆ ಬ್ಲೇಮ್ ಮಾಡಬೇಡ್ರಿ. Our children are our reflection. ನಮ್ಮ ಮಕ್ಕಳು ನಮ್ಮ ಪ್ರತಿಬಿಂಬ. ನಾವ್ ಹೆಂಗೋ ಹಂಗ ನಮ್ಮ ಮಕ್ಕಳು. ಹಂಗಿರಾಗ ಮತ್ತೊಬ್ರ ಕಂಪೇರ್ ಮಾಡ್ಕೊತ ಹೋಗ್ಬೇಡ್ರಿ. ಅದಕ್ಕ ನಮ್ಮ ಮಕ್ಕಳು ಅವ್ರಂಗ ಇನ್ನು ಹೆಂಗ್ ಚಂದಾಗಿ ಬೆಳಿಲಾಕ ಸಾಧ್ಯ ಐತಿ, ಅದಕ್ಕೆ ಪೋಷಕ ವಾತಾವರಣ ಮನೆಯೊಳಗ್ ಕೊಡ್ರಿ. ಅವ್ರ ಚಿಂತೆ ಮಾಡ್ಬೇಡ್ರಿ, ಡಾಕ್ಟರ್ ಆಗ್ತಾರ, ಇಂಜಿನಿಯರ್ ಆಗ್ತಾರ, ಹಾಗೆ ಆಗ್ತಾರ. First we want to make every child as a good human being. ಒಳ್ಳೆ ನಿನ್ನೆ ಅಪ್ಪಗಳ ಪ್ರವಚನ ಕೇಳೋ ಒಂದೇ ಟೇಕ್ ಅವೇ ಪಾಯಿಂಟ್, ದಿನ ಒಂದೊಂದು ಪಾಯಿಂಟ್ ಸಿಗ್ತಾವ. ಮೊನ್ನೆ ಅಪ್ಪಗಳು ಹೇಳಿದ್ರು, ಮಕ್ಕಳನ್ನ ಸುಂದರ ಮಾಡೋಕ್ಕಿಂತ ಸಶಕ್ತರನ್ನಾಗಿ ಮಾಡೋದು ಹೇಳ. ಅಪ್ಪಗಳ ಭಾಷೆ, ಅಪ್ಪಗಳ ಮಾರ್ಗದರ್ಶನ. ಮಕ್ಕಳನ್ನ ಸುಂದರ ಮಾಡೋ ಅವಶ್ಯಕತೆ ಇಲ್ಲ, ಅವ್ರು ಆಲ್ರೆಡಿ ಸ್ಮಾರ್ಟ್ ಅದಾರ ಫಿಸಿಕಲಿ ಮೆಂಟಲಿ. ಅವ್ರನ್ನ ಸಶಕ್ತ ಮಾಡೋ ಸಲುವಾಗಿ ಪ್ರಯತ್ನ ಮಾಡ್ಬೇಕು. ಆ ಸಶಕ್ತ ಮಾಡೋ ಸಲುವಾಗಿ ಅಪ್ಪಗಳ ವಿಚಾರಗಳೇ ಸಫಿಶಿಯಂಟ್ ಇದಾವೆ, ಎಲ್ಲಿ ಹೋಗ್ಲಿಕ್ಕೆ ಹೋಗೋಕೆ ಅವಶ್ಯಕತೆ ಇಲ್ಲ. ಹೀಗಾಗಿ ತಮ್ಮೆಲ್ಲರ ವತಿಯಿಂದ ನಾನು ಅಪ್ಪಾಜಿಯವರಿಗೆ ವಿನಂತಿ ಮಾಡ್ತೇನೆ, ಇಲ್ಲಿ ಒಂದು ಗುರುಕುಲ ತೆಗಿ ಅಂತ ಅವ್ರಿಗೆ ಹೇಳ್ತಾ ಇದ್ದೇನೆ. ಈ ಅಂತರ್ಗಾದಲ್ಲಿ ಮಕ್ಕಳ ಸಲುವಾಗಿ ಒಂದು ಗುರುಕುಲ ಮಾಡ್ರಿ, ನಮ್ಮ ಕಡೆಯಿಂದ ಏನು ಸಾಧ್ಯ ಇತ್ತು ನಾವೆಲ್ಲ ಸಹಕಾರ ಮಾಡಕ್ ತಯಾರದೀವಿ. ಅದಕ್ಕೆ ಹೆಚ್ಚು ಮಾತಾಡೋದಿಲ್ಲ, ಜನ ಕೆಲವರು ಹೋಗ್ತಾ ಇದ್ದಾರೆ, ಇನ್ನೂ ಅಪ್ಪಾಜಿಯವರು ಮಾತಾಡೋದಾರ. ಇಲ್ಲಿ ನಮ್ಮನ್ನು ಕರೆಸಿ ಸತ್ಕಾರ ಮಾಡಿದ್ರು, ಎರಡು ಮಾತುಗಳನ್ನು ಮಾತಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ರು. ತಮ್ಮೆಲ್ಲರಿಗೂ, ಈಶ್ ಪ್ರಸಾದ್ ಸ್ವಾಮಿಗಳಿಗೂ, ಎಲ್ಲ ಗುರುಗಳಿಗೂ ನಮಸ್ಕಾರ. ಇಲ್ಲಿಂದ ಜೈ ಹಿಂದ್. ಅಪ್ಪಾಜಿ ಅವರಿಗೆ ಮತ್ತೊಮ್ಮೆ ಪ್ರಣಾಮಗಳು. ನಮಸ್ಕಾರ.